ಎಲ್ರಿಗೂ ನಮಸ್ಕಾರ, welcome back to my YouTube channel. Karna ಧಾರಾವಾಹಿ ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡ್ಕೊಬರೋಣ ಬನ್ನಿ. ಅಲ್ಲಿವರೆಗೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣ್ತಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಈ ಕಡೆ ಶುರುವಿನಲ್ಲಿ ಕರ್ಣ ಅವರು ನಿಧಿ ಅವ್ರಿಗೆ ಹೊಸ ಕಾಲ್ಗೆಜ್ಜೆ ಕೊಟ್ಟಿರ್ತಾರೆ. ಅದನ್ನು ನೋಡಿ ನಿಧಿ ಅವರು ತುಂಬಾ ಖುಷಿ ಪಡ್ತಿರ್ತಾರೆ. ಆಗ ಅದ ಟೈಮ್ಗೆ ನಿತ್ಯ ಅವ್ರು ಬಂದು, ಏನಿದು ಹೊಸದು ಕಾಲ್ಗೆಜ್ಜೆ ತಗೊಂಡಿದ್ಯಾ ಮದುವೆಗೆ ಅಂತ ಕೇಳ್ತಾರೆ. ನಿಧಿ ಅವರು, ಇಲ್ಲ, ನನಗೆ ಅಂತಲೇ ನಾನು ಹುಡ್ಕ ತೊಗೊಬಂದು ಕೊಟ್ಟಿರೋದು ಕಾಲ್ಗೆಜ್ಜೆ ಮತ್ತು ಕೈಗೆ ಬಳೆಗಳನ್ನೆಲ್ಲ ತೊಡ್ಸಿದ್ದಾರೆ, ನಂಗೆ ತುಂಬಾ ಖುಷಿ ಆಗ್ತಿದೆ, ಇದೆಲ್ಲ ಆಗುತ್ತೆ ಅಂತ ಅಂದ್ಕೊಂಡೇ ಇರಲಿಲ್ಲ ಅಂತ ನಿಧಿ ಅವ್ರು ಹೇಳ್ತಾರೆ. ಇಲ್ಲಿ ನೀನು ಪ್ರೀತಿಸ್ತಿರೋ ಹುಡುಗ ಕರ್ಣ ಅಂತ ಅಲ್ಲ ಅಂತ ಅಂದಮೇಲೆ ಕೆ ಇಂದ ಸ್ಟಾರ್ಟ್ ಆಗೋ ಹೆಸರು ಇನ್ಯಾರಿದ್ದಾರೆ ನಿತ್ಯಾಗೆ, ನಿಧಿಗೆ ಇನ್ಯಾರು ಪರಿಚಯ ಇದ್ದಾರೆ ಅಂತ ನಿತ್ಯ ಅವರು ಯೋಚನೆ ಮಾಡ್ತಿರ್ಬೇಕಾದ್ರೆ ಮನೆಯವ್ರಿಗೆಲ್ಲ ಪರಿಚಯ ಇರೋದು ಅಂದರೆ ಕರ್ಣನೇ, ನಮ್ಮ ಕರ್ಣನೇ ಅಂತ ಅನ್ಸುತ್ತೆ ಅಂತ ಮನಸ್ಸಲ್ಲೇ ಅನ್ಕೊತಾರೆ. ಆಗ ಇದ್ದಕ್ಕಿದ್ದಂಗೆ ನಿತ್ಯ ಅವ್ರಿಗೆ ಒಂದು ಸ್ವಲ್ಪ ತಲೆ ಸುತ್ತು ಸ್ಟಾರ್ಟ್ ಆಗುತ್ತೆ. ಆಗ ಶಾಂತಿ ಮತ್ತು ನಿತ್ಯ ಅವರಮ್ಮ ಕೇಳ್ತಾರೆ. ಮಾಲತಿ ಅವರಮ್ಮನೂ ಕೇಳಿದಾಗ, ಯಾಕೋ ಗೊತ್ತಿಲ್ಲ ಇದ್ದಕ್ಕಿದ್ದಂಗೆ ತಲೆ ಸುತ್ತುತ್ತಿದೆ, ಯಾಕೋ ಗೊತ್ತಿಲ್ಲ ತುಂಬ ಸುಸ್ತಾಗ್ತಿದೆ ಅಂತ ನಿತ್ಯ ಅವರು ಹೇಳ್ತಾರೆ. ಅದಕ್ಕೆ ನಿಮಗೆಲ್ಲ ಸರಿಯಾಗಿ ಊಟ ಮಾಡಬೇಕು, ಸರಿಯಾದ ಟೈಮ್ಗೆ ಊಟ ತಿಂಡಿ ತಿನ್ನಬೇಕು. ಮದುವೆ ಅಂತ ಮದುವೆ ಓಡಾಟದಲ್ಲಿ ನೀವು ಊಟ ತಿಂಡಿನೇ ಸರಿಯಾಗಿ ತಿಂತಿಲ್ಲ ಅಂತ ಅಜ್ಜಿ ಶಾಂತಿ ಅವರು ಬೈತಾರೆ. ಬಾ ಹಾಸ್ಪಿಟಲ್ಗೆ ಹೋಗೋಣ ಅಂತ. ಆಗ ನಿತ್ಯ ಅವರು, ಇದಕ್ಕೆಲ್ಲ ಹಾಸ್ಪಿಟಲ್ಗೆ ಏನಕ್ಕೆ, ಊಟ ತಿಂಡಿ ತಿಂದರೆ ಸರಿ ಹೋಗುತ್ತೆ ಅಂತ ಹೇಳ್ತಾರೆ. ಆಗ ಅದನ್ನು ಕೇಳಿಸ್ಕೊಂಡ ನಿಧಿ ಅವರು, ನಮ್ಮನೇಲೆ ಡಾಕ್ಟರ್ನ ಇಟ್ಕೊಂಡು ನಾವು ಯಾಕೆ ಹೊರಗಡೆ ಹೋಗಬೇಕು, ಮನೇಲೆ ಕರ್ಣ ಸರ್ನ ಕರೆದ್ರೆ ಅವರೇ ನೋಡ್ತಾರೆ ಅಂತ ಹೇಳ್ತಾರೆ. ಆಗ ಹೌದಲ್ವಾ ಕರ್ಣ ಅವ್ರ ಅಜ್ಜಿ, ಹೋಗಿ ಅವನ್ನೇ ಕರ್ಕೊಬನ್ನಿ ಅಂತ ಹೇಳ್ತಾರೆ. ಆಗ ನಿತ್ಯ ಅವರು ಕೋಪ ಮಾಡಿಕೊಂಡು, ಇಲ್ಲ ಯಾರು ಬರೋದು ಬೇಡ ಅಂತ ಹೇಳಿದೆ ತಾನೆ ಅಂತ ಹೇಳ್ತಾರೆ. ಆಗ ಕರ್ಣ ಅವ್ರ ಅಜ್ಜಿ, ನೀನು ಸುತ್ತಮುತ್ತ ಯಾರು ಕರ್ಣ ಯಾರು ಕಾಣಿಸ್ಕೋಬಾರ್ದು ಅಂತ ಹೇಳಿದ್ದಲ್ಲ, ಅದಕ್ಕೆ ಸರಿ ಬಿಡಮ್ಮ, ಬೇರೆ ಯಾರನ್ನಾರು ಕರ್ಸೋದ ಅಂತ ಕೇಳ್ತಾರೆ. ನಿತ್ಯ ಅವರು, ಇಲ್ಲ ನಾನು ಊಟ ಮಾಡಿ ರೆಸ್ಟ್ ತಗೊಂತೀನಿ ಅಂತ ಹೇಳ್ತಾರೆ. ಆದರೂ ನಿತ್ಯ ಅವ್ರಿಗೆ ತುಂಬ ತಲೆ ಸುತ್ತಾ ಇರುತ್ತೆ, ತುಂಬ ಸುಸ್ತಾಗ್ತಾ ಇರುತ್ತೆ. ಆದರೆ ಮನೆಯವ್ರಿಗೆ ಯಾರಿಗೂ ಅವ್ರಿಗೆ ಯಾಕೆ ಅಷ್ಟೊಂದು ತಲೆ ಸುತ್ತಿದೆ, ಹೊಟ್ಟೆ ನೋವ್ತಿದೆ ಅಂತ ಯಾರಿಗೂ ಏನು ಗೊತ್ತೇ ಇರೋದಿಲ್ಲ. ಆಗ ನಿಧಿ ಅವರು, ಅಕ್ಕ ನಾಳೆ ನಿನ್ನ ಮದುವೆ ಅಕ್ಕ, ನೀನು ಇಷ್ಟು ದಿವಸ ಇಬ್ಬರು ಒಟ್ಟಿಗೆ ಜೊತೆಯಲ್ಲೇ ಬೆಳೆದ್ವಿ, ಜೊತೆಯಲ್ಲೇ ಇದ್ವಿ, ನಾಳೆ ನೀನು ಮದುವೆ ಆಗಿ ನಿನ್ನ ಗಂಡನ ಮನೆಗೆ ಹೋಗ್ತೀಯಾ, ಇಷ್ಟು ದಿನದಿಂದ ಇಷ್ಟು ವರ್ಷದಿಂದ ಜೊತೆಯಲ್ಲೇ ಇದ್ದು ಜೊತೆಯಲ್ಲೇ ಬೆಳೆದಿದ್ದೀವಿ, ಒಂದು ದಿನ ಕೂಡ ಇಬ್ಬರು ಒಬ್ರಿಗೊಬ್ರು ಬಿಟ್ಟು ಇರ್ತಾನೆ ಇರಲಿಲ್ಲ, ಬಿಟ್ಟು ಹೇಗಕ್ಕ ಇರಲಿ ಅಂತ ನಿಧಿ ಅವರು ಹೇಳ್ತಾರೆ. ಆಗ ನಿತ್ಯ ಅವರು, ಇಲ್ಲ ನೀವು ಒಂದು ಕೆಲಸ ಮಾಡ್ಬಿಡಿ, ನೀವು ನನ್ನ ಜೊತೆಗೆ ಬಂದ್ಬಿಡಿ, ಅಜ್ಜಿ ಶಾಂತಿನೂ ನಮ್ಮ ಜೊತೆಗೆ ಕರ್ಕೊಂಡ್ಬಂದ್ಬಿಡೋಣ. ನಿಧಿ ಅವರು, ಇಲ್ಲ ನಾನಂತೂ ಒಪ್ಕೊತೀನಿ, ತೇಜಸ್ ಬಾಬಾ ಏನಾದರೂ ಒಪ್ಕೊಂಡ್ರೆ ನಾನು ಬರ್ತೀನಿ ಅಂತ ಹೇಳ್ತಾರೆ. ಆಗ ಶಾಂತಿ ಅವರು, ಇನ್ನೇನು ಇನ್ನು ಸ್ವಲ್ಪ ದಿನದಲ್ಲೇ ನಿನ್ನ ಮದುವೆನೂ ಮಾಡ್ತೀನಿ, ಆಗ ಇಬ್ಬರೂ ಬೇರೆ ಬೇರೆನೇ ಇರಬೇಕಾಗುತ್ತೆ, ಬೇರೆ ದಾರಿನೇ ಇಲ್ಲ, ನಿನ್ನ ಗಂಡನ್ನು ಕರ್ಕೊಂಡು ನಿತ್ಯ ಮನೆಗೆ ಹೋಗ್ತೀಯಾ ಅಂತ ಶಾಂತಿ ಅವರು ನಿಧಿ ಅವ್ರಿಗೆ ಕೇಳ್ತಾರೆ. ನಿಧಿ ಅವರು, ನಿತ್ಯ ಮದುವೆ ಆಗಿದ ತಕ್ಷಣ ನನ್ನ ಮದುವೆನೂ ಮಾಡ್ತೀಯಾ ಶಾಂತಿ ಅಂತ ಕೇಳ್ತಾರೆ. ಹೌದು, ಅವಳ ಮದುವೆ ಮುಗ್ದಿದ ತಕ್ಷಣ ನಿಂದು ಹುಡುಗನ ಹುಡುಕ್ಬಿಟ್ಟು ನಿಂಗೂ ಮದುವೆ ಮಾಡ್ತೀನಿ ಅಂತ ಹೇಳ್ತಾರೆ. ಆಗ ನಿಧಿ ಅವರು, ಕರ್ಣ ಸರ್ ಆದಷ್ಟು ಬೇಗ ನನಗೆ ಪ್ರಪೋಸ್ ಮಾಡಿ ಅಂತ ಮನಸ್ಸಲ್ಲೇ ಅನ್ಕೊಂತಾರೆ. ಆಗ ನಿಧಿ ಅವರು ರೆಡಿ ಆಗಿರೋದನ್ನ ನೋಡಿ ಕರ್ಣ ಅವ್ರಿಗೆ ತುಂಬಾನೇ ಖುಷಿ ಆಗುತ್ತೆ. ಆಗ ಕರ್ಣ ಅವರು ಪಂಚೆ ಮತ್ತೆ ಶಲ್ಯ ಹಾಕೊಂಡ್ಬರ್ತಾರೆ. ಆಗ ಅದನ್ನ ನೋಡಿದ ನಿಧಿ ಅವರು, ಸರ್, ನೀವೇ ಮದುವೆ ಹುಡುಗನ ಥರ ಕಾಣಿಸ್ತಿದ್ದೀರಲ್ಲ ಸರ್, ನೀವು ಮದುವೆ ಹುಡುಗಿ ಥರನೇ ರೆಡಿ ಆಗಿದ್ದೀರಾ, ನೀವೇನಾದರೂ ಮದುವೆ ಆಗ್ಬಿಡ್ತೀರಾ ಏನು ಅಂತ ಕರ್ಣ ಅವರು ಕೇಳ್ತಾರೆ. ನಿಧಿ ಅವರು, ಇಲ್ಲಪ್ಪ, ನಾನು ಮದುವೆ ಆಗಲ್ಲಪ್ಪ, ನನ್ನ ಹುಡುಗ ನನಗಿನ್ನ ಪ್ರಪೋಸ್ ಮಾಡಬೇಕು, ನಾವಿನ್ನೂ ಸುತ್ತಾಡಬೇಕು, ಆಮೇಲೆ ಮದುವೆ ಎಲ್ಲ ಮಾಡ್ಕೊಬೇಕು, ತುಂಬ ಕನಸುಗಳಿದೆ, ಅದೆಲ್ಲ ಆದಮೇಲೆ ನಾನು ಮದುವೆ ಆಗೋದು, ಆಮೇಲೆ ನನ್ನ ಮತ್ತು ನನ್ನ ಹುಡುಗನ ಮದುವೆ ಆಗಬೇಕು, ನನ್ನ ಕನಸಿನ ಪ್ರಕಾರನೇ ನನ್ನ ಮದುವೆ ಆಗಬೇಕು. ಕರ್ಣ ಅವರು ಆದಷ್ಟು ಬೇಗ ಆಗುತ್ತೆ ಬಿಡಿ ಅಂತ ಹೇಳ್ತಾರೆ. ಅವರು ತುಂಬಾ ಖುಷಿ ಪಡ್ತಾರೆ, ನೀವು ಹೇಳ್ತಿದ್ದೀರಾ ಅಂದಮೇಲೆ ಆಗುತ್ತೆ ಬಿಡಿ ಸರ್ ಅಂತ. ಆಗ ಕರ್ಣ ಅವರು, ನಿಧಿ ನೀವು ತುಂಬಾ ಚೆನ್ನಾಗಿ ಕಾಣಿಸ್ತಿದ್ದೀರಾ ಇವತ್ತು ಅಂತ ಹೇಳ್ತಾರೆ. ಆಗ ನಿಧಿ ಅವರು, ಕರ್ಣ ಸರ್, ನೀವು ಕೊಡಿಸಿರೋ ಕಾಲ್ಗೆಜ್ಜೆ ತುಂಬಾ ಚೆನ್ನಾಗಿ ಕಾಣಿಸ್ತಿದೆ, ನಾನು ಪ್ರತಿ ಸತಿ ಹಾಕೊಂಡಾಗೆಲ್ಲ ನನಗೆ ನಿಮ್ಮ ನೆನಪೇ ಆಗುತ್ತೆ. ಕರ್ಣ ಅವರು, ಹೌದು, ನೀವು ಪ್ರತಿ ಸತಿ ನಡಿಬೇಕಾದ್ರೂ ಆ ಗೆಜ್ಜೆ ಶಬ್ದಕ್ಕೆ ನಾನೇ ಪ್ರತಿ ಸತಿ ಕರಿತಿದ್ದೀನಿ ಅಂತ ಅನಿಸ್ಬೇಕು ನಿಮಗೆ. ಅವ್ರು ಹೇಳ್ತಾರೆ, ಅದಕ್ಕಿಂತ ಮುಂಚೆ ನಾನು ನಿಮಗೆ ಮುಖ್ಯವಾದ ಒಂದು ವಿಷಯ ಹೇಳಬೇಕು, ಬನ್ನಿ ನಿಧಿ ಅವರೇ ಅಂತ ಕರ್ಕೊಂಡು ಹೋಗ್ತಾರೆ. ನಿಧಿ ಅವರು, ಕರ್ಣ ಸರ್, ಮದುವೆಯಲ್ಲಿ ತುಂಬ ನಾನು ಬ್ಯುಸಿ ಆಗಿದ್ದೀನಿ, ಇವಾಗ ಎಲ್ಲಿ ಬರಬೇಕು ಅಂತ ಹೇಳಿ, ನಾನು ಅಕ್ಕನ ಜೊತೆನೇ ಇರಬೇಕು ಮದುವೆ ಟೈಮಲ್ಲಿ, ನಿಮಗೆ ಗೊತ್ತಾಗುತ್ತೆ, ಬನ್ನಿ ಒಂದು ದೊಡ್ಡ ದೊಡ್ಡ ಸರ್ಪ್ರೈಸ್ ಕೊಡ್ತೀನಿ ನಾನು ನಿಮಗೆ. ನಿಧಿ ಅವರು ಇಷ್ಟಪಡೋ ರೀತಿಯೇ ಪ್ರಪೋಸ್ ಮಾಡೋದಕ್ಕೆ ಅಂತ ಹಾರ್ಟಲ್ಲಿ ಎಲ್ಲ ಡೆಕೋರೇಷನ್ ಮಾಡಿ ಹೂವನಲ್ಲಿ ಸಪ್ತಪದಿ ಥರ ಮಾಡಿರ್ತಾರೆ. ಆಗ ನಿಧಿ ಅವರು ಅದನ್ನು ನೋಡಿ ತುಂಬಾ ಆಶ್ಚರ್ಯ ಪಡ್ತಾರೆ. ಸರ್, ಇದು ಸರ್ಪ್ರೈಸು, ಇದು ಸಪ್ತಪದಿ ಎಲ್ಲ ಇಟ್ಟಿದ್ದಾರೆ, ಏನಿದು ಎಲ್ಲ ನೋಡಿ ನಿಧಿ ಅವರು ಅಳ್ತಾನೆ ಇರ್ತಾರೆ. ಮತ್ತು ನಿಮ್ಮ ಕಣ್ಣಲ್ಲಿ ನೀರು ಬರಬಾರ್ದು, ನಿಮ್ಮ ಕಣ್ಣಲ್ಲಿ ನೀರು ಬಂದರೆ ಈ ಕರ್ಣ ಸಹಿಸೋದಿಲ್ಲ ಅಂತ ಕರ್ಣ ಅವರು ಹೇಳ್ತಾರೆ. ನೀವು ಮೊದಲನೇ ಹೆಜ್ಜೆ ಇಡಿ ಅಂತ ಕರ್ಣ ಅವರು ನಿಧಿ ಕೈ ಇಟ್ಕೊಂಡು ಸಪ್ತಪದಿ ಮೇಲೆ ಕೊಂಡು ಕರ್ಕೊಂಬರ್ತಾರೆ. ಮೊದಲನೇ ಹೆಜ್ಜೆ ಇಟ್ಟಿದ ತಕ್ಷಣ ಇದು ಜೀವನದ ಹೊಸ ಅಧ್ಯಾಯ, ಹೊಸ ಮುನ್ನುಡಿ ಹೇಳ್ತಾರೆ. ಹಾಗೆ ನಿಧಿ ಅವರು ಎರಡನೇ ಹೆಜ್ಜೆ ಇಟ್ಟಿದ ತಕ್ಷಣ ಅಲ್ಲಿ ಖುಷಿನ ತಂದ್ಕೊಟ್ಟಿದ್ದು ನೀವು, ನನ್ನ ಜೀವನದಲ್ಲಿ ನಗುನ ತಂದುಕೊಟ್ಟು ದಿವಸ ನನ್ನನ್ನು ನಾನೇ ಮರ್ತೋಗ್ಬಿಟ್ಟಿದ್ದೆ, ನಾನು ವಾಪಸ್ಸು ತಂದ್ಕೊಟ್ಟವರು ನೀವೇ ಅಂತ ಹೇಳಿ. ಆಗ ಮೂರನೇ ಹೆಜ್ಜೆ ಇಟ್ಟಿದ ತಕ್ಷಣ ನಿಧಿ ಅವರು, ನನ್ನ ಎದೆಗೂಡಲ್ಲಿ ಜೋಪಾನ ಮಾಡ್ಕೊತೀನಿ, ಮನಸ್ಸು ದೇಹ ಒಂಚೂರು ಚೂರು ನೋವಾಗಬಾರ್ದು, ಆ ಥರ ಕಣ್ಣಲ್ಲಿ ಕಣ್ಣಿಟ್ಟು ಜೋಪಾನವಾಗಿ ಕಾಪಾಡ್ಕೋತೀನಿ ನಿಧಿ ಅಂತ ಕರ್ಣ ಅವರು ಹೇಳ್ತಾರೆ. ಹೆಜ್ಜೆ ಸಪ್ತಪದಿ ನಿಧಿ ಅವರು ಇಟ್ಟಿದ ತಕ್ಷಣನೇ ಆಗ ಕರ್ಣ ಅವರು, ನೀವು ನಮ್ಮ ಜೀವನಕ್ಕೆ ಬಂದಿದ ತಕ್ಷಣನೇ ಕಪ್ಪು ಬಿಳಿ ಇದೆರಡು ಬಣ್ಣ ಬಿಟ್ಟು ಬೇರೆ ಬಣ್ಣಗಳು ಇದೆ, ಹಾಗೆ ನನ್ನ ಜೀವನದಲ್ಲೂ ಖುಷಿ ಇದೆ ಅಂತ ಗೊತ್ತಾಗಿದ್ದು ನೀವು ಬಂದ ಮೇಲೆ ನಿಧಿ. ಆಗ ಐದನೇ ಹೆಜ್ಜೆ ಇಟ್ಟಿದ ತಕ್ಷಣ ನಿಧಿ ಅವರು, ನೀವು ಪ್ರತಿ ಹೆಜ್ಜೆ ಇಟ್ಟೋದ್ರಲ್ಲೂ ನಮ್ಮ ಜೀವನ ಯಾವಾಗಲೂ ಕಾಮನ ಬಿಲ್ಲಿನ ಥರ ಇರಬೇಕು, ನಾನು ಕಾಯ್ತಿದ್ದೀನಿ ಅಂತ ಹೇಳ್ತಾರೆ ಕರ್ಣ ಅವರು. ಇನ್ನೊಂದು ಹೆಜ್ಜೆ ಇಡ್ತಾರೆ ಮುಂದೆ. ಆಗ ಈ 7 ಹೆಜ್ಜೆನೂ ಸಪ್ತಪದಿ ಇಟ್ಟಿದ್ದೀರಾ, ನನ್ನ ಹೃದಯಕ್ಕೆ ನೀವು ಬನ್ನಿ ನಿಧಿ ಅಂತ ಹೇಳ್ತಾರೆ. ನನ್ನ ಜೀವನ ಪರ್ಯಂತ ನನ್ನ ಜೊತೆಯಾಗಿರಿ ನಿಧಿ, ಹೃದಯದಲ್ಲಿ ಜೀವಂತವಾಗಿ ನನ್ನ ಜೋಪಾನವಾಗಿ ನಾನು ನಿಮ್ಮನ್ನ ನೋಡ್ಕೊತೀನಿ ನಿಧಿ, ಬಿಟ್ಟು ನೀವು ಎಲ್ಲೂ ಕೂಡ ಹೋಗಬೇಡಿ ನಿಧಿ, ನನಗೆ ನಿಮ್ಮನ್ನ ಬಿಟ್ಟಿರೋ ಶಕ್ತಿ ನನಗಿಲ್ಲ ನಿಧಿ, ನೀವೇ ನನಗೆ ತುಂಬ ಮುಖ್ಯವಾದ ವ್ಯಕ್ತಿ ಅಂದರೆ ನನಗೆ ನೀವೇ ನನ್ನ ಜಗತ್ತು ಪ್ರಪಂಚ ಎಲ್ಲನೂ ನೀವೇ ಆಗಿದ್ದೀರಾ ನಿಧಿ. ನಿಮ್ಮನ್ನ ಕೈ ಚಾಚಿ ಕೇಳ್ಕೊತಾ ಇದ್ದೀನಿ, ನನ್ನ ಜೀವನಕ್ಕೆ ಬನ್ನಿ ನಿಧಿ, ಸರಿ ಹೋಗ್ತಿರೋ ರೀತಿ ನಾನು ನಿಮ್ಮನ್ನ ಚೆನ್ನಾಗಿ ಕಾಪಾಡ್ಕೊತೀನಿ ನಿಧಿ, ತಪ್ಕೊಳ್ಳಿ ಅಂತ ಕರ್ಣ ಅವರು ಕೇಳ್ತಾರೆ. ಆಗ ನಿಧಿ ಅವ್ರಿಗೆ ತುಂಬಾ ಖುಷಿ ಆಗುತ್ತೆ. ಲವ್ you Karna sir, ನನಗೂ ನಿಮ್ಮನ್ನ ಬಿಟ್ಟಿರೋ ಶಕ್ತಿ ನನಗೂ ಇಲ್ಲ, ಪ್ರಾಣಕ್ಕಿಂತ ಹೆಚ್ಚಾಗಿ ನಾನು ಪ್ರೀತಿಸ್ತೀನಿ ನಾನು, ನೀವು ಕೂಡ ನನ್ನನ್ನು ಬಿಟ್ಟೋಗ್ಬೇಡಿ, ಶಾಶ್ವತವಾಗಿ ನಾನು ನಿಮ್ಮನ್ನ ಹೃದಯದಲ್ಲೇ ಇರ್ತೀನಿ ಯಾವುದೇ ಕಾರಣಕ್ಕೂ ಈ ಕೈನ ಬಿಡೋದಿಲ್ಲ ಕರ್ಣ ಸರ್ ಅಂತ ಹೇಳ್ತಾರೆ. ಆಗ ಕರ್ಣ ಅವ್ರಿಗೆ ತುಂಬಾ ಖುಷಿ ಆಗುತ್ತೆ. ಇದು ನಿಧಿ, ನೀವು ಒಪ್ಕೊಂಡೇ ಒಪ್ಕೊತೀರಾ, ಈ ಜೀವನದಲ್ಲಿ ನೀವು ಬಂದ ಮೇಲೆ ನಂಗೆ ತುಂಬಾ ಖುಷಿ ಸಿಕ್ಕಿದೆ, ಜೀವನದಲ್ಲಿ ಯಾವತ್ತೂ ನಾನು ನಿಮ್ಮನ್ನ ಬಿಟ್ಕೊಡೋ ಮಾತೇ ಇಲ್ಲ ನಿಧಿ, ಕಾರಣಕ್ಕೂ ನಾನು ನಿಮ್ಮನ್ನ ಬಿಟ್ಕೊಡೋದಿಲ್ಲ ಅಂತ ಹೇಳ್ಬಿಟ್ಟು ಗಟ್ಟಿಯಾಗಿ ತಪ್ಕೊಂಡು ಅವ್ರಿಗೆ ಹಣೆಗೆ ಮುತ್ಕೊಡ್ತಾರೆ ಕರ್ಣ ಅವರು. ನಿಧಿ ಅವರು, ಕರ್ಣ ಸರ್, ನಿಮ್ಮ ಜೀವನದಲ್ಲಿ ಏನಾಗಿದೆಯೋ ಹಿಂದೆಗಡೆ ಅದು ನನಗೆ ಗೊತ್ತಿಲ್ಲ, ಎಲ್ಲರೂ ಅವಮಾನ ಮಾಡ್ತಾರೆ ಅದು ನನಗೆ ಗೊತ್ತಿಲ್ಲ, ನಿಮ್ಮ ಪಾಸ್ಟ್ ಎಲ್ಲ ನನಗೆ ಬೇಕಾಗಿಲ್ಲ, ಏನು ನನಗೆ ಬೇಕಾಗಿಲ್ಲ ಕರ್ಣ ಸರ್, ನಾನು ನಿಮ್ಮ ಜೀವನಕ್ಕೆ ಬಂದ ಮೇಲೆ ಎಲ್ಲ ಹೊಸ್ದಾಗೇ ಇರುತ್ತೆ, ನಾನು ನಿಮ್ಮನ್ನ ಖುಷಿಯಾಗಿ ನೋಡ್ಕೊತೀನಿ ಹಾಗಂತ ಹೇಳಿ ನಿಧಿ ಅವರು ಕರ್ಣ ಅವ್ರಿಗೆ ಪ್ರಪೋಸ್ ಮಾಡ್ತಾರೆ. ಅದೇ ಟೈಮ್ಗೆ ನಿತ್ಯ ಅವರು ನಿಧಿಯಲ್ಲಿ ಕಾಣಿಸ್ತಿಲ್ಲ ಅಂತ ಹುಡುಕ್ತಾ ಇರ್ತಾ ಇರ್ತಾರೆ. ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಕಾದು ನೋಡೋಣ. ಅಲ್ಲಿವರೆಗೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲಿ ಕಾಣ್ತಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಇಷ್ಟ ಆದಲ್ಲಿ ದಯವಿಟ್ಟು ಲೈಕ್ ಮಾಡೋದನ್ನ ಮರಿಬೇಡಿ. ಎಲ್ಲ ಕರ್ಣ ಸೀರಿಯಲ್ ನೋಡ್ತಾರೋ ಅವ್ರಿಗೆಲ್ಲ ಆದಷ್ಟು ವೀಡಿಯೋಸ್ನ ಶೇರ್ ಮಾಡಿ. Thank you for watching.